ತಮ್ಮ ನ್ಯಾಯಯುತವಾದ ಬೇಡಿಕೆಗೆ ಹೋರಾಟವನ್ನು ಸಂಘಟಿಸಿ ಈ ಹೋರಾಟದ ಮೂಲಕ ನಮ್ಮ ಬೇಡಿಕೆ ಈಡೇರಲೇಬೇಕು ಅಂತ ಹೇಳುವ ಕಮಿಟ್ಮೆಂಟ್ ಜೊತೆಗೆ ಇವತ್ತು ಈ ಫ್ರೀಡಂ ಪಾರ್ಕಿನಲ್ಲಿ ದೇಶಕ್ಕಾಗಿ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿ ಈ ಜೈಲಿನ ಒಳಗಡೆ ಇದ್ದಂಥ ದೇಶಾಭಿಮಾನಿಗಳು ಅವರು ಸೈನಿಕರಂತೆ ಈ ದೇಶಕ್ಕೆ ನಿಂತು ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟು ನಮ್ಮನ್ನ ಅಡಿಯಾಳವಾಗಿ ಬದುಕುವುದಕ್ಕಿಂತ ಇರುವುದೇ ಲೇ ಬದುಕದೆ ಇರುವುದೇ ಲೇಸು ಅಂತ ಹೇಳುವ ಧ್ಯೇಯ ಧೋರಣೆಯೊಂದಿಗೆ ನಮ್ಮನ್ನ ಇವತ್ತು ಸ್ವತಂತ್ರರನ್ನಾಗಿ ಮಾಡಿದಂಥ ಈ ಫ್ರೀಡಂ ಪಾರ್ಕಿನಲ್ಲಿ ಅತ್ಯಂತ ಪವಿತ್ರವಾದ ಜಾಗದಲ್ಲಿ ತಮ್ಮ ಕೆಲಸ ಬಿಟ್ಟು ಮನೆ ಮಂದಿಯರನ್ನ ಬಿಟ್ಟು ನಮ್ಮ ಹೋರಾಟಕ್ಕೆ ನೈಜವಾದ ಬೇಡಿಕೆಗೆ ಸರ್ಕಾರ ಸ್ಪಂದಿಸಬೇಕು ಅಂತೇಳಿ ಹೋರಾಟವನ್ನು ಹಮ್ಮಿಕೊಂಡು ಈ ಭಾಗದಲ್ಲಿ ಬಂದಿರತಕ್ಕಂಥ ಎಲ್ರಿಗೂ ಪ್ರಪ್ರಥಮ ಬಾರಿಗೆ ಅಭಿನಂದನೆ ಸಲ್ಲಿಸುತ್ತಾ ನಮ್ಮ ಈ ಒಂದು ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ಕೇಂದ್ರ ಸಮಿತಿ ಬೆಂಗಳೂರು ಇದರ ರಾಜ್ಯ ಮಹಾಪ್ರಧಾನ ಸಂಚಾಲಕರಾದಂತಹ ಡಾಕ್ಟರ್ ಪಿ ಎಂ ಷಣ್ಮುಗಯ್ಯನವರೇ, ರಾಜ್ಯ ಸಂಚಾಲಕರಾದಂತಹ ಅಶೋಕ್ ಎಂ ಸಜ್ಜನ್ ಅವರೇ, ರಾಜ್ಯ ಸಂಚಾಲಕ ಶಂಕರಪ್ಪ ಲಮಾಣಿ ಅವರೇ, ಇನ್ನೋರ್ವ ರಾಜ್ಯ ಸಂಚಾಲಕ ಎಸ್ ಜಿ ಬಿಸೋರೊಟ್ಟಿ ಅವರೇ, ಮಹಾಂತೇಶ್ ಬಿ ಹಿರೇಮಠ ಅವರೇ ಮತ್ತು ಎಲ್ಲ ಪದಾಧಿಕಾರಿಗಳೇ, ರಾಜ್ಯದ ಮೂವತ್ತೊಂದು ಜಿಲ್ಲೆಗಳಿಂದಲೂ ಆಗಮಿಸಿದಂಥ ಎಲ್ಲ ನಿವೃತ್ತ ನೌಕರರೇ, ಪತ್ರಕರ್ತ ಮಿತ್ರರೇ ಮತ್ತು ಬಂಧುಗಳೇ, ಇವತ್ತು ವಿಧಾನ ಪರಿಷತ್ತಿನ ಅಧಿವೇಶನವನ್ನು ಮುಗಿಸಿ ನಾನು ಈ ಸಭೆಯಲ್ಲಿ ತಮ್ಮ ಜೊತೆ ಭಾಗವಹಿಸಲು ಬಂದಿದ್ದೇನೆ. ಇವತ್ತು ಸರ್ಕಾರ ಈ ಒಂದು ಬೇಡಿಕೆಯನ್ನು ಈಡೇರಿಸಬೇಕು ಅಂತ ಹೇಳಿ ವಿಧಾನ ಪರಿಷತ್ ಶಾಸಕನಾಗಿ ನಾನು ಕೂಡ ಸರ್ಕಾರಕ್ಕೆ ಪ್ರಶ್ನೆಯನ್ನ ಕೊಟ್ಟಿದ್ದೆ. ಅದೇ ರೀತಿ ಗಮನ ಸೆಳೆಯುವಂತಹ ಪ್ರಶ್ನೆಯನ್ನು ಹಾಕಿದ್ದೇನೆ. ನನ್ನ ಪ್ರಶ್ನೆಗೆ ಅದು ಚುಕ್ಕೆ ಗುರುತಿನ ಪ್ರಶ್ನೆ ಆಗಿರಲಿಲ್ಲ. ಹಾಗಾಗಿ ಚುಕ್ಕೆ ಗುರುತಿಲ್ಲದ ಪ್ರಶ್ನೆ ಆಗಿ ಆ ಪ್ರಶ್ನೆಗೆ ಉತ್ತರವನ್ನ ಸರ್ಕಾರ ಕೊಟ್ಟಿದೆ. ಅದನ್ನು ನಿಮ್ಮ ರಾಜ್ಯ ನಾಯಕರಿಗೆ ನಾನು ಕೊಟ್ಟಿದ್ದೇನೆ. ಸದನದಲ್ಲಿ ಮಾತಾಡಬೇಕು ಈ ಬಗ್ಗೆ ಅಂತ ಅವಕಾಶವನ್ನು ಕೇಳಿದ್ದೆ. ನಾನು ಭಾವಿಸ್ತಾ ಇದ್ದೆ, ನಾವು ಎಲ್ಲಿಯಾದರೂ ಸರ ಸದನ ಪ್ರಾರಂಭದ ದಿನಗಳಲ್ಲಿ ಈ ಹೋರಾಟ ನಡೀತಾ ಇದ್ದಿದ್ರೆ ನಾನು ಶೂನ್ಯ ವೇಳೆಯಲ್ಲಿ ಪ್ರಸ್ತಾಪ ಮಾಡಿ ಸರ್ಕಾರ ಇಲ್ಲಿ ಹೋಗ್ಬೇಕು, ಮಂತ್ರಿಗಳು ಹೋಗ್ಬೇಕು ಮತ್ತು ನಿಮ್ಮ ಸಮಸ್ಯೆ ಕೇಳಬೇಕು ಅಂತ ಸದನದಲ್ಲಿ ಹೋರಾಟವನ್ನ ಮಾಡಬೇಕು ಅಂತ ಆಲೋಚನೆ ಮಾಡ್ತಾ ಇದ್ದೆ. ಆದರೆ ಕಳೆದ ಮೂರು ದಿನಗಳಿಂದ ಶೂನ್ಯ ವೇಳೆಯ ಪ್ರಸ್ತಾವವನ್ನೇ ತೆಗೆದುಕೊಳ್ಳದೆ ಇದ್ದಕ್ಕಂಥದ್ದು ಮತ್ತು ಅನೇಕ ಸರ್ಕಾರಿ ಮಸೂದೆಗಳನ್ನ ಮಂಜೂರು ಮಾಡಬೇಕಾದಂತಹ ಕಾರಣಕ್ಕಾಗಿ ಆ ಒಂದು ಕೆಲಸ ಕಾರ್ಯ ಈ ಅಧಿವೇಶನದಲ್ಲಿ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಆದರೆ ಸರ್ಕಾರಕ್ಕೆ ನಾವು ನೀವೆಲ್ಲರೂ ಸೇರಿ ಅನೇಕ ಬಾರಿ ಮನವಿಗಳನ್ನ ಮಾಡಿದ್ದೇವೆ. ಏನು ನಿವೃತ್ತ ನೌಕರರ ಬೇಡಿಕೆ ಇದೆ, ವೇತನದಲ್ಲಿ ಆಗಿರ್ತಕ್ಕಂಥ ವ್ಯತ್ಯಾಸ ಏನಿದೆ ಅದನ್ನ ನೀವು ಅವರಿಗೆ ಕೊಡುವಂತಹದ್ದು ಮತ್ತು ಅವರು ಕೇಳುವಂತಹದ್ದು ಇದು ಒಂದು ನೈಜವಾದಂತಹ ಬೇಡಿಕೆ ಇದೆ, ಇದಕ್ಕೆ ತಾವು ಸ್ಪಂದಿಸಬೇಕು ಅಂತ ನಾನಂತೂ ಮುಖ್ಯಮಂತ್ರಿಗಳ ಹತ್ರ ಮೂರು ಬಾರಿ ನಿಮ್ಮ ಪದಾಧಿಕಾರಿಗಳನ್ನ ಕರ್ಕೊಂಡು ಹೋಗಿ ಮಾತಾಡಿಸಿದ್ದೇನೆ, ವಿವಿಧ ಇಲಾಖೆಯ ಜನರೊಂದಿಗೆ ಮಾತಾಡಿದ್ದೇನೆ, ಫೈನಾನ್ಸ್ ಡಿಪಾರ್ಟ್ಮೆಂಟ್ ಜೊತೆ ನಿಮ್ಮ ಪದಾಧಿಕಾರಿಗಳನ್ನ ಕರ್ಕೊಂಡು ಹೋಗಿ ಚರ್ಚೆ ಮಾಡಿದ್ದೇನೆ. ಬಹಳಷ್ಟು ರೀತಿಯಲ್ಲಿ ಕೆಲಸ ಕಾರ್ಯಗಳು ಅದಕ್ಕೆ ಬೇಕಾದಂತ ಒತ್ತಡಗಳು ನಡೀತಾ ಇದೆ. ಆದರೆ ಯಾವುದೇ ಹೋರಾಟ ಇಪ್ಪತ್ತೆಂಟು ಸಾವಿರ ನೌಕರರು ರಾಜ್ಯಾದ್ಯಂತ ಈ ಒಂದು ಹೋರಾಟದಲ್ಲಿ ಇರಬೇಕಾದ್ರೆ ಬಹಳಷ್ಟು ಗೊಂದಲಗಳು ಇದ್ದೇ ಇರ್ತವೆ. ಗೊಂದಲಗಳು ಇಲ್ಲದಿದ್ರೂ ಗೊಂದಲಗಳನ್ನ ಸೃಷ್ಟಿ ಮಾಡುವಂತ ಜನ ನಮ್ಮಲ್ಲಿ ಜಾಸ್ತಿ ಇದ್ದಾರೆ. ಹಾಗಾಗಿ ಗೊಂದಲಕ್ಕಿಂತಲೂ ಸೃಷ್ಟಿ ಮಾಡುವಂತ ಜನರಿಂದ ಸ್ವಲ್ಪ ತೊಂದರೆ ಆಗಿದೆ. ಒಂದು ಗಾದೆ ಇದೆ, ನಾವು ಚಿಕ್ಕಂದಿರುವಾಗ ಹೇಳ್ತಾ ಇದ್ವಿ, ಸತ್ಯ ಮುಳುಗೋದಿಲ್ಲ ಅಂತ. ಸತ್ಯ ಮುಳುಗೋದಿಲ್ಲ. ಸತ್ಯ ಒಂದಲ್ಲ ಒಂದು ದಿವಸ ಅದು ಸತ್ಯದ ಕಡೆಗೇನೆ ನಡೆಯಬೇಕು. ಸ್ವಲ್ಪ ಟೈಮ್ ತಗೊಳ್ಬೋದು, ಸ್ವಲ್ಪ ವ್ಯತ್ಯಾಸಗಳಾಗ್ಬೋದು. ಹಾಗಾಗಿ ಸತ್ಯಕ್ಕೆ ದಾರಿ ಇದೆ, ಸತ್ಯಕ್ಕೆ ಜಯ ಇದೆ, ಸತ್ಯಕ್ಕೆ ಜನರ ಬೆಂಬಲ ಇದೆ. ಇದರಲ್ಲಿ ಯಾವುದೇ ಅನುಮಾನ ಬೇಡ. ಆದರೆ ಕೆಲವೊಮ್ಮೆ ಸರ್ಕಾರಕ್ಕೆ ಬಹಳ ದೊಡ್ಡ ಮೊತ್ತ ಬೇಕು, ಮೂವತ್ತು ಸಾವಿರ ಕೋಟಿ ಬೇಕು, ಇಪ್ಪತ್ತು ಸಾವಿರ ಕೋಟಿ ಬೇಕು, ಇಪ್ಪತ್ತೈದು ಸಾವಿರ ಕೋಟಿ ಬೇಕು. ಏಕಗಟ್ಟಿನಲ್ಲಿ ಆ ದುಡ್ಡನ್ನು ಹೇಗೆ ಕೊಡೋದು, ಹೇಗೆ ಮಾಡೋದು, ಯಾವ ರೀತಿಯಲ್ಲಿ ಅದನ್ನು ಸರಿ ಮಾಡಿಸ್ಬೋದು ಅಂತ ಹೇಳೋದ್ರ ಬಗ್ಗೆ ಇವತ್ತು ಸರ್ಕಾರದ ಮುಂದೆ ಕೂಡ ಆಲೋಚನೆ ಇದೆ. ಹಾಗಾಗಿ ನಾನು ಇಷ್ಟನ್ನೇ ಹೇಳ್ತೀನಿ, ಹೆಚ್ಚು ಉದ್ದ ಮಾತಾಡಲಿಕ್ಕೆ ಹೋಗೋದಿಲ್ಲ. ನೀವು ತಾವು ಇವತ್ತೆಲ್ಲ ಬಂದಿದ್ದೀರಿ, ಬೆಂಗಳೂರಿನ ಕಡೆ ಪಾದ ಅರ್ಪಣೆ ಮಾಡಿದ್ದೀರಿ, ತಮ್ಮ ಸಮಯವನ್ನು ಕೊಟ್ಟಿದ್ದೀರಿ ಮತ್ತು ಸರ್ಕಾರದ ಕಣ್ಣು ತೆರೆಯತಕ್ಕಂಥ ಕಾರ್ಯಕ್ರಮವನ್ನ ಮಾಡಿದ್ದೀವಿ. ಯಾವುದೇ ವಿಚಾರಗಳು ಇವತ್ತು ಕೆಲವೊಮ್ಮೆ ಎಷ್ಟೋ ಶಿಕ್ಷಕರು ಇಲ್ಲಿ ಕೂತ್ಕೊಳ್ಳೋದು ನೋಡಿದ್ದೇವೆ. ನಾನು ಒಮ್ಮೆ ಎರಡ್ ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಹದಿನಾಲ್ಕು ಹದಿನೈದರಲ್ಲಿ ಒಂದು ಪೊಲೀಸ್ ಠಾಣೆಯಲ್ಲಿ ಪೊಲೀಸರೇ ಪ್ರತಿಭಟನೆ ಮಾಡುವುದನ್ನು ಕಂಡಿದ್ದೆ. ಯಾಕೆಂದ್ರೆ ಬೇಡಿಕೆ, ನಮ್ಮ ಹೋರಾಟ, ಇದಕ್ಕೆ ಸರಿಯಾದಂತ ಮನ್ನಣೆ ಸಿಗದೇ ಇದ್ದಾಗ ನಾವು ನಮ್ಮ ಪ್ರಜಾಪ್ರಭುತ್ವದ ಮಾದರಿಯಲ್ಲಿ, ಏನು ಪ್ರಜಾಪ್ರಭುತ್ವದ ಮಾದರಿಯಲ್ಲಿ ಹೋರಾಟಗಳು ಈ ದೇಶಕ್ಕೆ ಸ್ವಾತಂತ್ರ್ಯವನ್ನೇ ತಂದುಕೊಟ್ಟಿದ್ದಾರೆ, ಅದು ನಮ್ಮ ಹೋರಾಟದ ಮೂಲಕ ಬಂದಿದೆ. ಬೆಳಿಗ್ಗೆ ಎದ್ದು ರಾತ್ರಿ ಬಂದಿರಲಿಲ್ಲ. ಎಷ್ಟೋ ವರ್ಷಗಳು, ನೂರಾರು ವರ್ಷಗಳು, ಏಯ್ಟೀನ್ ಏಯ್ಟಿ ಫೈವ್ ಅಲ್ಲಿ ಪ್ರಾರಂಭವಾಗಿ ಬಾಲಗಂಗಾಧರ ತಿಲಕ್ ಅಂತವರು ಜನರನ್ನ ಒಟ್ಟುಗೂಡಿಸಿ ಅಲ್ಲಲ್ಲಿ ಸೇರಿಸಿ ದೇಶಕ್ಕೆ ಸ್ವಾತಂತ್ರ್ಯವನ್ನ ತಂದುಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ನಮ್ಮ ಬೇಡಿಕೆಗಳಿಗೆ ಕೆಲವೊಮ್ಮೆ ಟೈಮ್ ತಗೊಳ್ಬೋದು, ಆದ್ರೆ ಬೇಡಿಕೆ ಈಡೇರ್ತದೆ ಅಂತ ಹೇಳುವಂತ ಭರವಸೆ ನನ್ನಲ್ಲಿ ಇದೆ, ನಿಮ್ಮಲ್ಲಿಯೂ ಅದು ಇರಬೇಕು ಅಂತ ಹೇಳುವ ಮಾತನ್ನ ಹೇಳಿ ಈ ಒಂದು ಏಳನೇ ವೇತನ ಆಯೋಗದ ಶಿಫಾರಸಿನಂತೆ ನಿಮ್ಗೆ ಏನು ತೊಂದರೆ ಆಗಿದ್ದಾವೆ, ಏನು ನಿಮ್ಮ ವೇತನದಲ್ಲಿ ತೊಂದರೆಗಳಾಗಿದ್ದಾವೆ, ಏನು ಸಿಗ್ಬೇಕಾದ್ದು ಸಿಗ್ಲಿಲ್ಲ, ಇದರ ಬಗ್ಗೆ ಎಲ್ಲಿಯೂ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಇದು ಇಲ್ಲ ಅಂತ ಹೇಳೋದಿಲ್ಲ. ಹೌದು, ಏನೋ ವ್ಯತ್ಯಾಸಗಳು ಆಗಿದ್ದಾವೆ. ನನಗೆ ಕೇಳಿದ್ರೆ ಅವರು ಮಾಡಬೇಕಿತ್ತು, ಅವರು ಮಾಡಿ ಕೇಳಿದ್ರೆ ನೀನು ಮಾಡಬೇಕಾಗಿತ್ತು. ಯಾವಾಗ ಸಿಗ್ಬೇಕಿತ್ತೋ ಆವಾಗಲೇ ಕೇಳಬೇಕು. ತಡ ಆಗಿದೆ. ಹೌದು, ರೈಲು ಹೋದ ಮೇಲೆ ಟಿಕೆಟ್ ಸಿಕ್ಕಿದ್ರೆ ಏನ್ ಮಾಡ್ತೀರಿ? Either you should refund or keep quiet. ರೈಲು ಹಿಂದಿಂದ ಓಡ್ಲಿಕ್ಕಾಗತ್ತಾ? ನಮ್ಮ ಪ್ರಯತ್ನ ಈಗ ಅದು ಆಗ ಮಿಸ್ ಆಗಿದೆ. Either you to buy new ticket or wait for your turn. ಹಾಗಾಗಿ ಇಂಥ ವಿಚಾರಗಳು ಬಂದಾಗ ನಾನು ಎರಡ್ ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ದೇಶಪಾಂಡೆ ಅವರು ಹೈಯರ್ ಎಜುಕೇಶನ್ ಮಿನಿಸ್ಟರ್ ಆಗಿದ್ದರು. ಆ ಕಾಲ್ಪನಿಕ ವೇತನದ ಬಗ್ಗೆ ಡಿಗ್ರಿ ಕಾಲೇಜಿನ ಲೆಕ್ಚರರ್ಸ್ಗಳು ಬಹುಶಃ ಬಹಳಷ್ಟು ಹೋರಾಟ ಮಾಡಿದ್ರು. ಅದು ಮುನ್ನೂರ ಮೂವತ್ತೈದು ಕೋಟಿಗೆ, ಅದು ಕೋರ್ಟ್ಗಳಲ್ಲಿ ಆಗಿ ಇನ್ನೂ ಇವತ್ತಿನ ದಿನಕ್ಕೂ ಅದು ಎಲ್ಲಿಯೋ ಒಂದು ಕಡೆ ಕೊನೆಯನ್ನ ಕಾಣಲಿಲ್ಲ ಅಂತ ಹೇಳಿದ್ರೆ ನಿಮ್ಮ ಗಮನದಲ್ಲಿರ್ಬೇಕು. ಹಾಗಾಗಿ ಹೋರಾಟಗಳು, ಚಿಂತನೆಗಳು ಹಾಗೆ ಆಗ್ತದೆ. ಇದರಲ್ಲಿ ಬಹಳಷ್ಟು ಎತ್ತರದಿಂದ ಕಡಿಮೆ ದರ್ಜೆಯವರೆಗೆ ನೌಕರರಿದ್ದಾರೆ, ಡಿ ನೌಕರರು ಇದ್ದಾರೆ, ಶಿಕ್ಷಕರು ಇದ್ದಾರೆ, ಟೀಚರ್ಸ್ಗಳು ಇದ್ದಾರೆ.
ಪೊಲೀಸರು ಇದ್ದಾರೆ, ರೆವಿನ್ಯೂ ಇಲಾಖೆಯಲ್ಲಿ ಇದ್ದಾರೆ, ಎಲ್ಲ ಇಲಾಖೆಯಲ್ಲಿ ಇರ್ತಕ್ಕಂಥ ಒಂದು ದೊಡ್ಡ ಹೋರಾಟ ಇದು ಆಗ್ತದೆ ಅಂತ ಹೇಳುವ ಮಾತನ್ನ ಹೇಳಿ ನಾನು ತಮ್ಗೆಲ್ರಿಗೂ ನನ್ನ ಶುಭಾಶಯಗಳನ್ನು ಹೇಳಿ, ಹೋರಾಟ ಮುಂದುವರಿಯಲಿ, ನಿಮ್ಮ ಹಕ್ಕು ನಿಮಗೆ ಸಿಗಲಿ, ಆ ದೃಷ್ಟಿಯಲ್ಲಿ ನಾನು ನಿಮ್ಮ ಜೊತೆ ಸದಾ ಇರ್ತೀನಿ ಅಂತ ಹೇಳುವ ಮಾತನ್ನ ಮತ್ತೊಮ್ಮೆ ಹೇಳಿ, ನಿಮ್ಮ ಮನವಿಗಳನ್ನ ಸ್ವೀಕಾರ ಮಾಡಲಿಕ್ಕೆ ಪೊಲೀಸರು ಖಂಡಿತವಾಗಿ ಅರೇಂಜ್ಮೆಂಟ್ ಮಾಡಿದ್ದಾರೆ ಅಂತ ನಾನು ಭಾವಿಸಿಕೊಳ್ತೇನೆ. ಎಲ್ಲ.